ಸಹನಾ ಭವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹ ತೇಜಸ್ವಿನಾಮಧೀತಮಸ್ತು ಮಹಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಹ್ರೂಂ ಸಂಜೋಜ್ಜತ ಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದ್ದಂ ಸಿದ್ಧರುದ್ದೇಶ ವೇದ ಶ್ರೀ ಜಗದ್ಗುರು ಮರಳು ಸಿದ್ಧಗುರು. ಇವತ್ತ ಸಿದ್ಧ ಪರ್ವತದ ಅಂಬಾದೇವಿಯ ಪುಣ್ಯಕ್ಷೇತ್ರ ಜಾತ್ರೆಯ ನಿಮಿತ್ತವಾಗಿ ನಾವೆಲ್ಲ ಸ್ವಾಮೀಜಿಯವರು ಹಾಗೂ ನಮ್ಮ ಶಕ್ತಿ ದೇವತೆ ಪೂಜೆ ಮಾಡ್ತಕ್ಕಂಥ ಅರ್ಚಕರು ಮತ್ತು ಇಲ್ಲಿ ಕೂಡಿರ್ತಕ್ಕಂಥೆಲ್ಲ ಶರಣ ಶರಣೀಯರು, ಇಲ್ಲಿ ಇವತ್ತು ನಾವು ಜಾತ್ರೆ ನಿಮಿತ್ತವಾಗಿ ಕೂಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಶಿವಶರಣ ಗದ್ಗೆಪ್ಪಜ್ಜನವರು ಇಟಗಿ ಶ್ರೀ ಮರಳು ಸಿದ್ದೇಶ್ವರ ಪುಣ್ಯಾಶ್ರಮ ಕುಕನೂರು ಇಟಗಿ ಇವತ್ತು ನಮಗೇನು ಮಾಡಿದರು ಅಂತಂದರೆ, ಗುರುಗಳೇ ನೀವು ನಮ್ಮ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ, ಆ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತ ಹೇಳಿದ್ರು. ಏನು ಕಾರ್ಯಕ್ರಮ ಅಲ್ಲಿ ಹೋಗಿ, ಇಲ್ಲ ಅಮ್ಮಮ್ಮ ಜಾತ್ರೆಗೆ ಹೋಗೋಣ್ರಿ, ನಮ್ಮ ಪೂಜಾರಪ್ಪನವರೆಲ್ಲರೂ ಬರ್ತಾರೆ, ನಮ್ಮ ಸ್ವಾಮೀಜಿಯರೆಲ್ಲರೂ ಕೂಡಿ ಸುಮ್ಮನೆ ಹೋಗಿ ತಾಯಿ ದರ್ಶನ ಮಾಡ್ಕೊಳ್ಳೋಣ. ದರ್ಶನ ದರ್ಶನ ಮಾಡಿಕೊಂಡು ನಾವು ಅವರಿವರ ಅನ್ನದೆ ನಾವೆಲ್ಲರೂ ಸೇರಿ, ಅಂದರೆ ಇದಕ್ಕೇನು ಹೇಳ್ತಾರೆ ಬಸವಣ್ಣವರು, ಇವನಾರವ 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 ಎಂದೆನಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಸಯ್ಯ ಅನ್ನೋ ಹಾಗೆ ನೀವೆಲ್ಲರೂ ಕೂಡ ನಮ್ಮವರಿದ್ರಪ್ಪ, ನೀವು ಯಾರೂ ಬೇರೆಯವರಿಲ್ಲ, ನಿಮ್ಮಲ್ಲಿ ಇರ್ತಕ್ಕಂಥ ಭಾವನೆಗಳು ಏನೇ ಇರಲಿ, ಅವರವ್ರ ವಿಚಾರಗಳು ಏನೇ ಇರಲಿ, ನೀವು ಬರಬೇಕು ಅಂತ ಕರೆ ಕೊಟ್ಟರು. ಕರೆ ಕೊಟ್ಟ ಇವತ್ತು ಈ ನಾವೆಲ್ಲರೂ ಇಲ್ಲಿ ಸೇರಬೇಕಾಗಿದೆ. ಅದೇ ರೀತಿಯಾಗಿ ನಾವು ಸೇರಿರ್ತಕ್ಕಂಥವ್ರು ನಮ್ಮ ಗದಿಗೆಪ್ಪಜ್ಜನವರು ಮತ್ತು ಸೌಡಿ ಮಠದ ಮರಳು ಸಿದ್ದಯ್ಯ ಸ್ವಾಮಿಗಳು, ಅದೇ ರೀತಿಗೆ ನಮ್ಮ ಹುಸೇನ್ ಪಾಷಾ ಸೂಫಿ ಸಂತರು. ವಿಶೇಷ ಸೂಫಿ ಸಂತರು ಅಂದ್ರೆ ಒಂದು ವಿಶೇಷ ಐತೆ ಅವ್ರದ್ದು.
ಹಾ, ವಿಶೇಷ ರತ್ನಾಳ ಇದ್ದಾಗ
ಹೌದು, ಏ ವಿಶೇಷ.
ಅವ್ರವ್ರು ಕೆಲವೊಂದು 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 ವಿಚಾರ ಸೂಫಿ ಸಂತರು ಕೆಲವೊಂದು ವಿಚಾರಗಳ ಕೇಳಿಬಿಟ್ನಿ ಅಂತಂತಂದ್ರೆ ಯಾವ ಧರ್ಮಕ್ಕೂ ಸಮಾನ ಅಲ್ಲ, ಅಂತಹ ಒಂದು ಅದ್ಭುತ ಆದಂಥ ಶಕ್ತಿ ಸೂಫಿ ಸಂತರು.
ಅದ. ಹಾ,
ಅವರು ಇವತ್ತು ನಮಗೆ ವಿಶೇಷವಾಗಿ ಅವರು ನಮಗೆ ಆಹ್ವಾನಿತರಾಗಿದ್ದಾರೆ.
ಆಹ್ವಾನಿತರಾಗ.
ಅದು ಅವರು ನಮ್ಮ ಒಂದು ಭೇಟಿಯಾದದ್ದು ನಮ್ಮ ಭಾಗ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಬಸವಲಿಂಗಪ್ಪನವರು ಜ್ಞಾನಿಗಳು ಮತ್ತು ಪಂಡಿತರು ಮತ್ತು ನಮ್ಮ ಇಡೀ ಕರ್ನಾಟಕದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಎಚ್ ಎನ್ ಬಡಿಗೇರ್ ಅವರು, ನಮ್ಮ ಗವಿಸಿದ್ದಯ್ಯ ಬಿಸರಳ್ಳಿ ಗವಿಸಿದ್ದಯ್ಯ ಸ್ವಾಮಿಗಳೇ, ನಮ್ಮ ನಾಗರಾಜ ಸ್ವಾಮೀಜಿಯವರೇ, ಹಿರೇಶಿಂದೋಗಿಯವರೇ, ಆನಂದಯ್ಯ ಸ್ವಾಮಿ ಬಿಸರಳ್ಳಿಯವರೇ, ನಮ್ಮ ನಗರಾಳ ಪೂಜಾರಪ್ಪ ಅವರೇ ಮತ್ತು ಹನುಮನಾಳ ಪೂಜಾರಪ್ಪ ಅವರೇ ಮತ್ತು ಇವರು ಯಾರು ನಮ್ಮ ಕರ್ಮುಡಿ ಪೂಜಾರಪ್ಪ ಅವರು ಇರ್ಬೋದು, ಇವತ್ತು ನಮ್ಮ ವಿರೂಪಾಕ್ಷ ಅವರು ಇರ್ಬೋದು, ಎಲ್ಲರಿಗೂ ಇವತ್ತಿನ ಒಂದು ವಿಶೇಷ ಜಾತ್ರೆ ವಿಶೇಷವಾಗಿ ನಾನೊಂದು ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಈ ಸಭೆಯನ್ನು ಉದ್ದೇಶಿಸಿ ಎರಡು ಮಾತನ್ನು ಮಾತಾಡ್ತೀನಿ.
ತೋರಮರಿ.
ಇವತ್ತು ನಾವು ನಮ್ಮ ಬಡಿಗರ್ ಸರ್ ಹೇಳಿದರು ಏನು ಅಂತಂದರೆ, ನಮ್ಮ ಜಾತಿ ಅನ್ನೋದು ಲೆಕ್ಕಕ್ಕಿಲ್ಲದಷ್ಟಾಗಿಬಿಟ್ಟಪ್ಪ, ಇಲ್ಲಿ ಲೆಕ್ಕಕ್ಕೆ ಸಿಕ್ಕಿಲ್ಲ ಇಲ್ಲಿವರೆಗೆ ಅಂತ ಹೇಳಿ. ನಮ್ಮ ವಿಚಾರ ಪ್ರಕಾರ ಜಾತಿ ಅಂದರೆ ಏನು ನನಗೆ ಇನ್ನೂ ಗೊಂದಲ ಆಗಿಬಿಟ್ಟೈತೆ. ಸಿಕ್ಕೇ ಇಲ್ಲ, ನನಗೂ ಸಿಕ್ಕಿಲ್ಲ ಜಾತಿ ಅಂದರೆ ಏನು ಗೊತ್ತು ಸಿಕ್ಕಿಲ್ಲ. ನಮ್ಮ ವಿಚಾರ ಪ್ರಕಾರ ಅಂದರೆ ಜಾತಿ ಅಂತ ನಾನು ಅನ್ಕೊಂಡಿರೋದೇನೆಂದರೆ, ಒಂದು ಮಾನವ ಜಾತಿ ಇರೋದು ಒಂದೇ ಒಂದೇ ಜಾತಿ. ನಾನು ಅನ್ಕೊಂಡಿದ್ದು ಮಾನವ ಜಾತಿ ಒಂದು, ಧರ್ಮ ಅಂದರೆ ಒಂದು ಮಾನವ ಧರ್ಮ, ಜಾತಿ ಅಂದರೆ ಒಂದು ಮಾನವ ಧರ್ಮ. ಯಾವುದು ಅಂದರೆ ನಮ್ಮ ಮರುಳಿಸಿದ್ರು ಹೇಳ್ತಾರೆ ಮಾನವ ಧರ್ಮಕ್ಕೆ ಜಯವಾಗಲಿ. ನಮ್ಮ ಬಜರ್ ಈಗ ಹೇಳಿದ್ರು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಮಾನವ ಧರ್ಮಕ್ಕೆ ಎಷ್ಟು ಮಾನವ ಧರ್ಮದಾಗ ಎಷ್ಟು ಜಾತಿ ಅದಾವ? ಜಾತಿ ಅದಾವ ಮಾನವ ಧರ್ಮದ ಜಾತಿ ಅದಾವ? ಮಾನವ ಧರ್ಮದ ಒಂದೇ ತಾನೆ. ಇನ್ನು ಮಾನವ ಧರ್ಮ ಬಿಟ್ಟು ಅದೊಂದು ಜಾತಿ ಅದಾವ ಅಂತಂದ್ರೆ ಪಶು ಪಶು ಪಕ್ಷಿಗಳು ಕ್ರಿಮಿ ಕೀಟನ ಆದವು, ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಶ್ವೇತಜ ಇಪ್ಪತ್ತೊಂದು ಲಕ್ಷಗಳು ಪ್ರಾಣಿಗಳಿದ್ದಾವೆ. ಅವಕ್ಕೆ ಮಾನವರು ಅಂತ ಅನ್ನೋದೇ ಇಲ್ಲ. ಮಾನವ ಜಾತಿ ಅಂದ್ರೆ ಒಂದು, ಅದರೊಳಗೆ ಎರಡು ಜಾತಿಗಳವೆ. ಯಾವುವು ಅಂತ ಕೇಳಿದ್ರೆ ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ. ಯಾಕೆ ಹೆಣ್ಣಿನ ಅಂಗಾಂಗಗಳೇ ಬೇರೆ, ಗಂಡಿನ ಅಂಗಾಂಗಗಳೇ ಬೇರೆ. ಇದು ಜಾತಿ ಅಂತ ನನ್ನ ಉದ್ದೇಶ. ಈ ಜಾತಿ ವಿಚಾರದಲ್ಲಿ ಅಂತಂದಾಗ ಒಂದು ಹೆಣ್ಣು ಒಂದು ಗಂಡ ಆದಮೇಲೆ ಈ ಜಾತಿ ಸಂಘರ್ಷ ಯಾಕೆ ಬಂತು? ಈ ಮಾಡಿದವರು ಯಾರು? ಯಾಕೆ ಮಾಡಿದ್ರು? ಅವರಿಗೆ ಲಾಭ ಏನು?
ಇಲ್ಲಿ ಒಂದು ಕಡೆ ಹೇಳ್ತಿದ್ದೆ, ಆರ್ಯರು ಮಾಡಿದ್ರು, ಆರ್ಯರು ಬಂದರು, ಈ ದೇಶದ ಮೂಲವಾಸಿಗಳು ಜಾತಿ ಇದ್ದಿಲ್ಲ, ಈ ದೇಶದ ಜಾತಿ ಇದ್ದಿಲ್ಲ ಮೊದಲು. ಆರ್ಯರು ಬಂದರು, ಏಷ್ಯಾ ಖಂಡದಂತ ಅಲ್ಲಿ ಅವ್ರದ್ದು ನಡೀಲಿಲ್ಲ. ಅವರೆಲ್ಲ ಗಂಟು ಮಟ್ಟಿಯನ್ನು ಕಟ್ಕೊಂಡು ತಲೆ ಮೇಲೆ ಹೊಟ್ಕೊಂಡು ಈ ದೇಶಕ್ಕೆ ಬಂದರು. ಭಾರತ ದೇಶ ನಡೀತಿಲ್ಲ, ನಮ್ಮ ಅಧಿಕಾರ ಹೋಗ್ಬಿಡೋಣ ಅಂತೇಳಿ. ಇವತ್ತು ಆ ಜಾತಿ ಬೀಜವನ್ನು ಬಿತ್ತಿ ನಮ್ಮನ್ನು ಒಡೆದಾಡ್ತಕ್ಕಂಥ ಆ ಒಂದು ಸಮುದಾಯ, ಆ ಸಮುದಾಯ ಇವತ್ತೆಷ್ಟು ಬಲಿತವಾಗಿದೆ ಅಂತಂದ್ರೆ ಮಚ್ಚು ಲಾಂಗದವಲ್ಲ, ಮಚ್ಚು ಲಾಂಗುವಷ್ಟು ಸ್ಪೀಡ್ ಹರಿತವಾಗಿದೆ. ನೀವು ಹೇಳಿದ ಉದ್ದೇಶ ಅದೇ, ಭಾಳ ಸ್ಪೀಡ್ ಇದೆ. ಈಗ ತೊಂಬತ್ತೊಂಬತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದೆ ಆ ಸಮಾಜ. ಇನ್ನೊಂದು ಹತ್ತು ಇಪ್ಪತ್ತು ವರ್ಷ ಹೋತಂದ್ರೆ ಜಾತಿ ಜಾತಿ ಗಲಭೆಲ್ಲ ಮಹಾಯುದ್ಧ ಆಗ್ತೈತಿ ಈ ದೇಶದಲ್ಲಿ. ಮದ್ದು ಗುಂಡು ಬಂದೂಕು ಹರಿತವಾದ ಲಾಂಗ ಮಚ್ಚುಗಳು ಎಲ್ಲ ರೆಡಿ ಮಾಡಿ ನಿಂತ್ಕೊಂಡ್ರೆ ಸನ್ನಿದ್ಧರಾಗಿದ್ದಾರೆ. ಈಗ ಸುಮ್ ಹೊರಗೆ ಬತ್ತವ ಬಂದ್ರೆ ಹೊಡಿಬೇಕು ಅನ್ನೋದು ಆ ಒಂದು ವಿಷಯದೊಳಗ ನಾವು ಮೂಲತಃ ನಾವು ಯಾಕ ನಮ್ಮನ್ನು ಆಳಕತ್ತಿದ್ರು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಅನಕ್ಷರಸ್ಥತೆ ಮತ್ತು ಮೌಢ್ಯತೆ. ನಾನು ನಮ್ಮ ಬಸವಲಿಂಗಪ್ಪವ್ರು ಏನಾರ ಹೇಳಿದ್ರು ಅಂತಂತಂದ್ರೆ ಆ ಮಾತಿಗೆ ಮಾರು ಹೋಗ್ಬಿಡ್ತೀನಲ್ಲ. ನನ್ನ ಸ್ವಯಂ ಪ್ರೇರಿತ ನಿರ್ಧಾರ ತಗೊಳಕ್ ನನ್ನಲ್ಲಿ ತಾಕತ್ತಿಲ್ಲಲ್ಲ. ನನ್ನಲ್ಲಿ ಸ್ವಯಂ ಪ್ರೇರಿತ ನಿರ್ಧಾರ ತಗೋಕ್ ಯಾವಾಗ ತಾಕತ್ತು ಬಂತೋ ನಾ ಬಸವಲಿಂಗಪ್ಪ ಮಾತು ಕೇಳೋದಿಲ್ಲ, ನನ್ನಂತಾಗ ಬಸವಲಿಂಗಪ್ಪರ ಮಾತು ನಡೆಯುವುದಿಲ್ಲ ಅಂದಾಗ ಅವ್ರು ಹಿಂದಕ್ಕೆ ಸರಿತಾರೆ. ನನ್ನಲ್ಲಿ ಏನು ಬೇಕು? ನಾನು ವಿದ್ಯಾವಂತ ಆಗಬೇಕು, ಬುದ್ಧಿವಂತ ಆಗಬೇಕು, ಜ್ಞಾನಿ ಆಗಬೇಕು, ನನ್ನಷ್ಟಕ್ಕೆ ನಾನು ತಿಳ್ಕೋಬೇಕು. ನಾನು ಶ್ರೇಷ್ಠನೋ ಕನಿಷ್ಠ ಅಂತ ನಾನು ಅಳಿಯೋದಲ್ಲ, ಮ ಜನ ಅಳಿಬೇಕು. ಅಂದಾಗ ಮಾತ್ರ ಈ ಮಾನವ ಕುಲಕ್ಕೆ ಒಂದು ಮಾರ್ಗ ಸಿಗುತ್ತೆ ಅಂತ ನನ್ನ ವಾದ. ಆದರೆ ಅದನ್ನು ಅರ್ಕೋಬೇಕಾದ್ನಪ್ಪ ಅಂತಂದ್ರೆ ನಾವು ಹೇಗಿರಬೇಕು? ನಾವು ಈಗ ಒಂದು ಹರಿತವಾದ ಆಯುಧಕ್ಕೆ ಅದಕ್ಕಿಂತ ಹರಿತವಾದಂಥ ಆಯುಧ ತಯಾರು ಮಾಡಬೇಕಲ್ಲ ನಾವು. ಅದನ್ನು ತಯಾರು ಮಾಡಬೇಕು ಅಂತಂದ್ರೆ ನಾವು ಎಂಥ ಕುಲಿಮೆ ಹಾಕಬೇಕಲ್ಲ. ಯಾವ ಕಬ್ಬಿಣದಿಂದ, ಯಾವ ಸ್ಟೀಲಿನಿಂದ, ಯಾವ ರಾಡಲ್ಲಿಂದ ನಾವು ಒಂದು ಹರಿತವಾದ ಖಡ್ಗವನ್ನು ತಯಾರು ಮಾಡಬೇಕು ಅಂತಂದ್ರೆ ಅದು ಯಾರೇ ಬೇಕು? ಗುರುವಿನಲ್ಲಿರಬೇಕು ಅಂತ ಒಂದು ಉದ್ದೇಶ. ಅದಕ್ಕೆ ಹೇಳ್ತಾರೆ ಏನು, ಆ ನಿಜಗುಣ ಶಿವಗಳು ಹೇಳಿದ್ದಾರೆ ಏನು ಅಂತಂದ್ರೆ, ಗುರು ನಗರೂರ ಅಧಿಕಮ್ ಅಂತ ಹೇಳ್ತಾರೆ. ಗುರು ಅಂದ್ರೆ ಶ್ರೇಷ್ಠ. ನಾನು ಕಾವಿ ಹಾಕಿನಿ ಅಂತಂದ್ರೆ ಗುರು ಅಂತಲ್ಲ, ಅಂತರಾಳದಿಂದ ಬರ್ತಕ್ಕಂಥ ನಲ್ಲಿರ್ತಕ್ಕಂಥ ಜ್ಞಾನವನ್ನ ಬಿತ್ ಜ್ಞಾನದ ಬೀಜವನ್ನ ಬಿತ್ತಿದಾಗ ಗುರು ಅನ್ಸ್ಕೊಂತಾನ ಅವನು.
ನಾನು ಬಿಳಿಜೋಳ ಬಿತ್ತಿದ್ರೆ ಬಿಳಿಜೋಳ ಬೆಳಿತೈತಿ, ಭತ್ತ ಬಿತ್ತರೆ ಭತ್ತ ಬೆಳಿತೈತಿ, ತೊಗರಿ ಬಿತ್ತರೆ ತೊಗರಿ ಬೆಳಿತೈತಿ, ಕಡ್ಲಿ ಬಿತ್ತರೆ ಕಡ್ಲಿ ಬೆಳಿತೈತಿ, ಗೋಧಿ ಬಿತ್ತರೆ ಗೋಧಿ ಬೆಳಿತೈತಿ. ಗೋಧಿ ಕಡ್ಲಿ ಬೆಳೆಯುವುದು ಬಿತ್ತುವಂತ ಶಕ್ತಿ ಯಾರಲ್ಲಿರಬೇಕು? ಗುರುವಿನ. ಅದೇ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವನ್ನ ಹರಿದೊಗಿಬೇಕಲ್ಲ. ಹರಿದೋಗೋದು ಜ್ಞಾನದ ಬೆಳಕನ್ನ ನಾವು ನೀಡಬೇಕಾಗಿದೆ. ಆ ಶಕ್ತಿ ಯಾರಲ್ಲಿ? ಗುರುವಿನಲ್ಲಿ. ಆದರೆ ಕತ್ಲ ಬೆಳಕನ್ನು ಹುಡ್ಕೊಂಡ್ ಬರೋದಿಲ್ಲ, ಕತ್ಲ ಬೆಳಕನ್ನು ಹುಡ್ಕೊಂಡ್ ಬರೋದಿಲ್ಲ. ಬೆಳಕು ಕತ್ಲ ಹುಡ್ಕೊಂಡು ಹೋಗ್ಬೇಕು. ಬೆಳಕು ಕತ್ಲ ಹುಡ್ಕೊಂಡು ಹೋದ್ರೆ ಕತ್ಲ ತಾನಾಗಿ ಓಡಿ ಹೋಗ್ಬಿಡ್ತೈತಿ. ಇಲ್ಲಂದ್ರೆ ಕತ್ಲ ಬೆಳಕಿಗೆ ಬರೋದೇ ಇಲ್ಲ. ಈಗ ಒಂದು ನಿಮಗೆ ಒಂದೊಂದು ಉದಾಹರಣೆ ಹೇಳ್ತೀನಿ. ಮನೆಗೊಂದು ಬಲ್ಬ್ ಹಾಕಿರ್ತೀವಿ, ಸೂಕ್ಷ್ಮವಾದ ಒಂದು ತಂತಿ ಇರುತ್ತೆ. ಸೂಕ್ಷ್ಮವಾದ ತಂತಿ ಎಷ್ಟು ಪ್ರಜ್ವಲಿಸ್ತೈತೆ ಅಂತಂದ್ರೆ, ಪಟ್ ಅಂತ ಒಂದು ಬಟನ್ ಹೊಡೆದ್ರೆ ಕತ್ಲ, ನಿನ್ನ ಮನೆ ಒಳಗೆ ಹೋದ್ನಪ್ಪ ಅಂದ್ರೆ ಏನೇನೂ ಕಾಣೋದಿಲ್ಲ. ಒಂದು ಬಟನ್ ಪಟ್ ಅಂತ ಒಂದು ಬಟನ್ ಹೊಡೆದ್ರೆ ಟಕ್ ಅಂತ ಲೈಟ್ ಐತೆ ಅಂದ್ರೆ ನಿನ್ನ ಕಣ್ಣಿಗೆ ಎಲ್ಲವನ್ನು ಗೋಚರ ಆಗ್ತದೆ. ದೇಹದಲ್ಲಿರ್ತಕ್ಕಂಥ ಕತ್ಲವನ್ನು ಹೊಡೆದೋಡಿಸಬೇಕಾದ್ನಪ್ಪ ಅಂದ್ರೆ ಜ್ಞಾನದ ಬೆಳಕನ್ನು ಹಚ್ಚಬೇಕು ಒಳಗೆ. ನಾವು ಜ್ಞಾನದ ಬೆಳಕನ್ನು ಹಚ್ಚಿ ಒಳಗ ಇರ್ತಕ್ಕಂಥ ಕತ್ಲನ್ನು ಓಡಿಸು. ಜ್ಞಾನದ ಒಳಗಿರ್ತಕ್ಕಂಥ ದೇಹದೊಳಗಿರ್ತಕ್ಕಂಥ ಕತ್ಲವನ್ನು ಓಡಿಸಿದೆ ಅಂತ ನಿನ್ನಲ್ಲಿರ್ತಕ್ಕಂಥ ಕತ್ಲು ಹೋತಂದ್ರೆ ನೀನು ಇನ್ನೊಬ್ಬರಿಗೆ ಪ್ರಜ್ವಲಿಸ್ತಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಾಗ ಇಷ್ಟಪಡ್ತೀನಿ. ಇಲ್ಲ ನನ್ನಲ್ಲೇ ಕತ್ಲೈತೆ ಅಂತಂದ್ರೆ ಇನ್ನೊಬ್ಬರಿಗೆ ಬೆಳಕು ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ನಾನೇನಾಗಬೇಕು? ಜ್ಞಾನದ ಪ್ರಕಾಶವಾಗಬೇಕು. ಒಬ್ಬ ಗುರು ಆದಮೇಲೆ ಜ್ಞಾನದ ಪ್ರಕಾಶ ಆಗಬೇಕು. ಅದೇ ರೀತಿಯಾಗಿ ಆ ಆ ಕತ್ಲಂತಕ್ಕದ್ದು ನಮ್ಮ ಹತ್ರ ಬಂದಾಗ ಅದಕ್ಕೊಂದು ಏನು ಹೇಳ್ತಾರೆ ಮಹಾತ್ಮರು ಅಂದರೆ, ಗುರುವಿನ ಗುಲಾಮನ ಆಗುವ ತನಕ ದೊರೆಯದಣ್ಣ ಮುಕುತಿ. ಈಗ ನಾವು ಗುರುಗಳಷ್ಟೇ ಜ್ಞಾನದ ಬೆಳಕು ತಗೊಂಡು ನಾವು ಹೋದ್ವಿ ಅಂತಂದ್ರೆ ಏನ್ಲೇ ಸ್ವಾಮಿ ಬರ್ತಾನ ಹಂಗೆ ಹೇಳ್ತಾನೆ ಹೋಗಿರ್ತಾನೆ ಹೇಳವ. ಅಣ್ಣೂರ ನೂರ ತೊಂಬತ್ತೊಂಬತ್ತು ಜನ ಇದ್ದಾರೆ. ಆದರೆ ಗುರುವಿನ ವಾಕ್ಯಗಳನ್ನು, ಗುರುವಿನ ವಾಣಿಗಳನ್ನು, ಗುರುವಿನ ಅರ್ಥಗರ್ಭಿತವಾದ ಮಾತನ್ನು ತಿಳ್ಕೊಂಡು ಗುರುತಿಸುವಂಥ ಕೆಲಸ ಯಾರು ಮಾಡಬೇಕು? ಸಮಾಜ. ಇಲ್ಲಿ ಒಂದು ಹಿತ್ತಾಳಿ, ಒಂದು ಕಂಚು, ಒಂದು ತಾಮ್ರ, ಒಂದು ಬೆಳ್ಳಿ, ಒಂದು ಬಂಗಾರ ಇಟ್ಟಿರ್ತೀವಿ ನಾವು ಸಾಲಿಡು. ಇಟ್ಟಾಗ ಅದ್ರೊಳಗೆ ಯಾವುದು ಪ್ರಜ್ವಲಿಸ್ತೈತಿಪ್ಪ? ಬಂಗಾರ ಆಗ್ಬೇಕಂದ್ರೆ ಇವನ್ನೆಲ್ಲ ಸೈಡ್ ಸರಿಸ್ಬೇಕಲ್ಲ, ಒಂದೊಂದ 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 ಒಂದೊಂದ. ಗುರು ಅನ್ಸ್ಕೊಂಡು ಹಂಗಿರಬೇಕು. ಗುರು ನಗರ ಊರದಿ ಕಮ್ ಅಂತ ಹೇಳ್ತಾರೆ.
ಗುರುವಿನ ಶಕ್ತಿ ಸಾಮಾನ್ಯ ಇಲ್ಲ. ಇದು ಇದು ಒಂದು ಹಾಕ್ಕೊಂಡು ನೀನು ಎಲ್ಲಾರ ಹೋಗು, ಇದು ಏನೈತೆ ಅಂತಂದ್ರೆ ಸಾವಿರ ಮಂದಿ ಶಕ್ತಿ ಇದು. ನಮ್ಮ ಎಚ್ ಎನ್ ಬಡಿಗೇರ್ ಸಾಹೇಬರು ಸಾವಿರ ಮಂದಿ ಕರ್ಕೊಂಡು ಹೋರಾಟ ಮಾಡ್ತಾರಪ್ಪ ಅಂದ್ರೆ ಪೊಲೀಸರು ಇವ್ರನ್ನ ಬಂದು ಅಟ್ಯಾಕ್ ಮಾಡ್ತಾರಪ್ಪ, ಒಬ್ಬ ಹೋಗಿ ಗುರು ಮುಂದೆ ನಿಂತನಪ್ಪ ಅಂದ್ರೆ ಇವ್ರನ್ನ ಎದುರು ದಬ್ಬೋದು, ಇವ್ರು ಇದನ್ನ ಮುಟ್ಟೋದಿಲ್ಲ. ಸಾವಿರದ ಶಕ್ತಿ ಇದರ ಮೇಲೆ ಐತಿ. ಆ ಸಾವಿರ ಶಕ್ತಿ ಕಾವಿಯನ್ನ ಸಮಾಜ ನಂಬಬೇಕು, ಗೌರವ ಕೊಡಬೇಕು, ಅದಕ್ಕೆ ಅದಕ್ಕೊಂದು ಬೆಲೆ ಕೊಡಬೇಕು, ಅದಕ್ಕೊಂದು ಸ್ಥಾನಮಾನ ಕೊಡಬೇಕು. ಅದು ಯಾರು ಕೊಡಬೇಕು? ನೀವು ಕೊಡಬೇಕು. ಈಗ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನಂತಂದ್ರೆ ಒಬ್ಬತ್ನ ಹೋಗಿ ಅಲ್ಲಿ ಕುಂತ್ಕೊಂಡು ಮುಖ್ಯಮಂತ್ರಿ ಆಗಿಲ್ಲ, ಇಡೀ ನಮ್ಮ ಕರ್ನಾಟಕ ಜನ ಓಟ್ ಹಾಕಿದೀವಿ, ಮುಖ್ಯಮಂತ್ರಿ ಆಗಿದ್ದಾನೆ. ಹಾಗೆ ಒಬ್ಬ ಗುರುವನ್ನ ಗುರುತಿಸ್ಬೇಕಂತಂದ್ರೆ ನೀವೆಲ್ಲರೂ ಸಹಕಾರ ಇರಬೇಕಾದಾಗ ಒಬ್ಬ ಗುರು ಆಗ್ತಾನೆ. ಗುರು ಅಂದ್ರೆ ಏನು? ಗುರುವಿನಂತ ಶಕ್ತಿ ಏನೈತಪ್ಪ? ಗು ಅಂದ್ರೆ ಅಜ್ಞಾನ, ರು ಅಂದ್ರೆ ಜ್ಞಾನ. ಎರಡು ಅಕ್ಷರನ ಕೂಡಿಸಿ ಗುರು ಅಂತ ಮಾಡಿದ್ರು. ಎಂಥ ದಿವ್ಯ ಶಕ್ತಿ ಐತಲ್ಲ ಗುರುವಿನಲ್ಲಿ, ಎಷ್ಟು ಅಧಿಕ ಐತ ಗುರುವಿನಂತ ಶಬ್ದ. ಅದಕ್ಕೆ ನಾವು ಇವತ್ತ ನಮ್ಮ ಬಡಿಗೇರ್ ಸಾಹೇಬರು ಹೇಳ್ದಂಗೆ ಪ್ರತಿಯೊಬ್ಬ ಪ್ರತಿಯೊಬ್ಬ ಮನುಷ್ಯನು ತನ್ನದೇ ಆದಂಥ ಜ್ಞಾನದವನ್ನ ಆ ತಿಳ್ಕೊಂಡು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಹರ್ಷಡ್ಡೋರ್ಗಳನ್ನು ಹರಿದೋಗದಾಗ ಮಾತ್ರ ನೇಮೇ ದೇವರು ಆಗ್ತಾರೆ, ದೇವಿ ಆಗ್ಯಾಳ. ಅದಕ್ಕೆ ಆದ್ರ ಸ್ತಂಭನೇ ದೇವಿ ಅಂತಕ್ಕಂಥ ಮಾತನ್ನು ವಿರಳವಾಗಿ ಹೇಳಿದ್ದಾರೆ. ಹರ್ಷಡ್ಡೊಳಗಡೆ ನಮ್ಮನ್ನ ತಪ್ಪಿಸ್ ದಾರಿ ತಪ್ಪಿಸ್ತಾ ಇರ್ತವೆ. ನೋಡಬಾರ್ದನ್ನ ನೋಡುತ್ತೆ, ಮಾತಾಡಬಾರ್ದನ್ನ ಮಾಡುತ್ತೆ, ಕೇಳಬಾರ್ದನ್ನ ಕೇಳುತ್ತೆ, ವಾಸನೆ ತಗೊಳಬಾರ್ದನ್ನ ವಾಸನೆ ತಗೊಂತೈತಿ, ಎಲ್ಲದು ಬೇಡದನ್ನ ಕೆಳಗೆ ಬಿಟ್ಟು ಬಿಡ್ತೈತಿ. ಇಷ್ಟೇ ಆಗ್ಬಾರ್ದಲ್ಲ ಇದು. ಅದ್ರಾಗ ನೋಡ್ತೀನಿ ಅಂತಂದ್ರೆ ಒಳ್ಳೇದನ್ನೇ ನೋಡಿ, ಕೆಟ್ಟದ್ದನ್ನ ಬಿಟ್ಬಿಡು. ಕೇಳ್ತೀನಿ ಅಂತಂದ್ರೆ ಒಳ್ಳೇದನ್ನೇ ಕೇಳಿ, ಕೆಟ್ಟದ್ದನ್ನೇ ಬಿಡು. ಮಾತಾಡ್ತೀನಿ ಅಂತಂದ್ರೆ ಮಾತಾಡ್ತೀನಿ ಅಂತಂದ್ರೆ ಒಳ್ಳೇದು ಎಷ್ಟು ಮಾತಾಡ್ತೀಯೋ ಅಷ್ಟೇ ತಿಳ್ಕೊಬೇಕಲ್ಲ, ಅಷ್ಟೇ ಮಾತಾಡ್ಬೇಕಲ್ಲ. ನನ್ನಂದು ನನ್ನ ಬೆನ್ನಿಂದ ನನಗೇನು ಗೊತ್ತೇ ಇಲ್ಲ, ಏನೇನೋ ನಡೀತಿರ್ತೈತಿ, ಏನೇನೋ ಪಿತೂರಿ ಆಗ್ತೈತಿ. ಆದ್ರೆ ನಾನು ಹೋಗೋ ದಾರಿಂತೂ ನೇರವಾಗಿರ್ಬೇಕಲ್ಲ. ನಾನು ಹೋಗೋ ನೇರ ದಾರಿ ಇತ್ತು ಅಂತಂದ್ರೆ ಅಂದ್ರೆ ನಾನು ಗುರಿ ಮುಟ್ತೀನಿ. ನಮ್ಮ ಇವರು ಬಡಿಗೇರ್ ಸಾಹೇಬರು ಅವರ ಚಿಕ್ಕ ವಯಸ್ಸಿನಿಂದ ಅವ್ರದ್ದು ಈಗ ಮಾತು ಮಾತಿಗೆ ಉದಾಹರಣೆ ಯಾಕೆ ಕೊಡ್ತೀನಿ ಅಂದ್ರೆ ಅವರ ಹೋರಾಟ ಅಪಾರವಾದದ್ದು.
ಮಣ್ಣಿನೇ ನಾನು ಮನೆಗೆ ಹೋಗಿದ್ದೆ ಮಣ್ಣೊಂದು ದಿವಸ ತಾಯಿಯವರು ಇದಕ್ಕೆ ಅಂತ ಹೇಳಿ, ಮಣ್ಣಿನೇ ಒಂದು ದೊಡ್ಡ ಗ್ರಂಥಾಲಯ ಮಾಡಿಬಿಟ್ಟಿದ್ದಾರೆ. ಏನೆಲ್ಲ ಬುಕ್ಕುಗಳು, ಏನೆಲ್ಲ ಗ್ರಂಥಗಳು ನೋಡಬೇಕು. ಮಣ್ಣೊಂದು ಫೀಚ್ ಮಾಡಿರಲಿ, ಒಂದು ಯಾವುದೋ ಕಾರ್ಮಿಕರ ಹೋರಾಟದ ಬಗ್ಗೆ ಒಂದು ಫೀಚ್ ಮಾಡಿದ್ದಾರೆ. ಅಷ್ಟೋ ಮಟ್ಟ ಅವ್ರು ಮೂರ್ನಾಲ್ಕು ದಿವಸ ಹೋರಾಟ ಮಾಡಿದ್ದಾರೆ. ಇಂಥವ್ರು ಯಾರು ಹೋಗಿಲ್ಲ ಅವ್ರ ಕಡೆ. ಅವ್ರು ಸುಮ್ಮನೆ ಕುಂತಾದರೆ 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 ಯಾರು ಕೇರೆ ಮಾಡಿಲ್ಲ. ಇವರು ಒಂದು ದಿವ್ಸ ಹೋಗಿ ಆ ಸರ್ಕಲ್ನೇ ಕುಂತು ಗುಡಿಗ್ಯಾರ, ಅಲ್ಲಿ ತಹಸೀಲ್ದಾರು, ಎಮ್ ಎಲ್ ಆರು ಎಲ್ಲರೂ ಓಡಿ ಬಂತಾರೆ ಮಳ ಮನುಷ್ಯನ. ಹೌದಿಲ್ಲಪ್ಪ?
ಅವ್ರು ಇದ್ರು ಅವ್ರು.
ಏ ಹಂಗಾಯ್ತು ಬಡಗಾರ.
ಯಾಕ ಅಂತಂದ್ರೆ ಅವ್ರಲ್ಲಿ ಇರ್ತಕ್ಕ ಜ್ಞಾನ ಕರ್ಸೈತೆ ಅಲ್ಲಿಗೆ. ಯಾರು ಬಂದ್ರೆ ಅಂತ ಹರಿತವಾದ ಮಾತುಗಳದಾವ, ಹರಿತವಾದ ಆಯುಧಗಳದಾವು.
ಆಯ್ತು,
ಇದು ನಾವು ಮಚ್ಚು ಲಾಂಗ್ ಹಿಡ್ಕೊಂಡು ಹೊಡೆದಾಡಿ ಧರ್ಮ ಆಳೋದಲ್ಲ. ಮಾತು ಹರಿತವಾದ ಮಾತುಗಳ ನಮ್ಮಂತಿದ್ದಪ್ಪ ಅಂದ್ರೆ ಎಲ್ಲವೂ ಬಗ್ತಾ ಇರ್ತವೆ ಅಲ್ಲಿ, ಎಲ್ಲ ಹತನ ಆಗ್ತವೆ, ಎಲ್ಲ ಸಂಹಾರ ಆಗ್ತವೆ. ಅದಕ್ಕೆ ಪ್ರತಿಯೊಬ್ಬ ಇರಿಬಿ ಎಂಬತ್ತ ನಾಲ್ಕು ಕೋಟಿ ಜೀವರಾಶಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠ ಜನ್ಮ. ಆ ಮಾನವ ಜನ್ಮ ಶ್ರೇಷ್ಠ ಜನ್ಮ ಅಂತಂದಾಗ ನಾವು ಏನು ಮಾಡಬೇಕು? ನಾವು ಈ ಭೂಮಿ ಮೇಲೆ ಯಾಕೆ ಬಂದೀವಿ? ನಮ್ಮ ಕಾಯಕ ಏನು? ಅಥವಾ ನಾವೇನಪ್ಪ ಅಂದ್ರೆ ಹೆಂಡ್ರು ಮಕ್ಕಳು ಬಂದು ಬಳಗ ಹೊಲ ಮಣಿ ರೊಕ್ಕ ರೂಪಾಯ ಬಂದು ಇವು ಇಷ್ಟಕ್ಕಾಗಿ ಬಂದೈತು,
ಎಲ್ಲಿ ತಗೋ ಈಗ ಮುಗಿಸ್ಬಿಡು ಈಗ ಗಾಂಧಿ ಸೇರ್ತೀನಿ ನಾನು.
ಇಲ್ಲ ಇಲ್ಲ
ಇಷ್ಟಕ್ಕಾಗಿ ಬಂದೈತು, ಅಥವಾ ಮುಂದೆ ಇನ್ನೂ ಏನಾದ್ರೂ ಮಾಡೋದೈತು?
ಬಾ.
ಏ ಅಲ್ಲಪ್ಪ, ಅದನ್ನೇ ಯಾಕೆ ಹೆಚ್ಕೊಂಡಪ್ಪ ನೀ ಕೈ? ಏ ಬೇಡಪ್ಪ ಬಿಡು, ಅದಲ್ಲ ಕೊಟ್ಬಿಡು ಅವರಿಗೆ. ನೀ ತಾಳಪ್ಪ, ನೀ ತಬಾರಪ್ಪ, ಬಾರಪ್ಪ, ಅದನ್ನ ಯಾಕೆ ಮುಟ್ತಿ?
ಇದು ಏನಾಗ್ತೈತಿ? ರೊಕ್ಕ ರೂಪಾಯ ಬೆಳ್ಳಿ ಬಂಗಾರ ಆಸ್ತಿ ಅಂತಸ್ತು ಹೆಂಡ್ರು ಮಕ್ಕಳು ಬಂಧು ಬಾಂಧವರು ಲೌಕಿಕಕ್ಕಿದು,
ಇದನ್ನ ಹೇಳ್ತಾನಲ್ಲ, ಅದಕ್ಕೆ ಅದು
ಲೌಕಿಕ ಇದಕ್ಕಿದು ಇದೆಲ್ಲ ಲೌಕಿಕ. ನಾನು ಬಂದ ಉದ್ದೇಶನೇ ಬೇರೆ ಐತಲ್ಲ. ನಾನು ಬಂದೀನಿ, ನಾನು ಯಾರು? ನಾನು ನಾನ ಅಲ್ಲ, ನಾನು ನಾನು ಹೌದನ್ನಿಪ್ಪ, ನಾನು ನಾನು ಅಲ್ಲ ಅಲ್ಲ. ನಾನು ಬಂದ್ರೆ ಉದ್ದೇಶ ಬೇರೆ. ಈ ಭೂಮಿಗೆ ಬಂದ ಮೇಲೆ ನಾನು ಭೂಮಿ ಈ ಈ ಮಾಯ ಮೋಹ ಜಾಲದಲ್ಲಿ ಸಿಕ್ಕೊಂಡು ನಾನು ಬೇರೆ ದಾರಿಗೆ ಹೊಂಟ್ಬಿಟ್ಟಿನಿ ನನಗೆ. ಅದಕ್ಕೆ ಇದನ್ನೆಲ್ಲ ತಿಳ್ಕೊಬೇಕಾಗ್ತೈತಿ. ಈಗ ಒಂದು ಮರ ಹುಟ್ಟತೈತಿ, ಆ ತೆಂಗಿನ ಮರ ಹಾಕಿದ್ದೀವಿ, ನಮಗೆಲ್ಲ ಒಂದು ಬರೀ ಒಂದಿಷ್ಟು ನೀರು ಕೊಟ್ಟಿದ್ದಕ್ಕೆ ಎಂಥ ಅಮೃತವ ಸಮಾನವಾದಂಥ ಹಾಲನ್ನು ಕೊಡುತ್ತೆ. ಅದರ ಋಣ ಯಾವಾಗ ತೀರಿಸ್ತೀವಿ ನಾವು?
ಹಾಂ ಹಾಂ ಟೈಮ್ ಆಗತ್ತೆ ರೀ.
ಒಂದು ಮಾವಿನ ಗಿಡ ಹಚ್ತೀವಿ, ಮಾವಿನ ಗಿಡ ಹಚ್ಚಿದಾಗ ಮಾವಿನ ಗಿಡ ಫಲ ಕೊಡುತ್ತೆ, ಜ್ಞಾನ ಇಲ್ಲ.
ಉತ್ಸವ ನಡಿತೈತೆ ಅವ್ರದ್ದು.
ಇದಕ್ಕೊಂದು ಇನ್ನೊಂದು ಒಂದು ಉದಾಹರಣೆ ಕೊಟ್ಬಿಡ್ತೀನಿ.
ಕೊಟ್ರಿ.
ನಮ್ಮ ಇವರು ಯಾರು ಶಿವಸಂಗಿ ಯಾರು ಯಾರ್ಯಾರು?
ಸಿರಸಂಗಿ.
ಸಿರಸಂಗಿ ಲಿಂಗರಾಜರು. ಸಿರಸಂಗಿ ಲಿಂಗರಾಜರು ಅಚಾನಕ್ ಒಂದು ಹೊಲ ದೊಡ್ಡ ದೊಡ್ಡ ಆಸ್ತಿ ಹೊಂಟ್ರ ದೇಸಾಯರು.
ಕೂಡು ಒಂದು ಐದು ನಿಮಿಷ.
ಹಿಂಗೆ ಹೊಲ್ದಾಗ ಹೋಗಿ ಕುಂತಿದ್ರಂತೆ. ಹೊಲ್ದಾಗ ಕುಂತಾಗ ಒಂದು ಹತ್ತು ಹದಿನೈದು ಗಳೆದವರು ಗಳೆ ಹೊಡ್ಕೊಂಡು ಹೊಲಕ್ಕೆ ಬಂದಿದ್ರು. ಅವ್ರದ್ದೇ ಹೊಲ ಹರಗಾಕ. ಅವಾಗ ಅದ್ರಾಗ ಒಬ್ಬ ಬಡವ ಬಡವ ಯಾರು ಹೆಣ್ಮಕ್ಳು ಬಂದು ದುಡಿಯಕ್ಕೆ ಹೋಗಿದ್ರು ಹೊಲ ಮನೆಗೆ ಬೇರೆದವ್ರ ಹೊಲಕ್ಕೆ. ಅವಾಗ ಗಳೆದ ಹುಡುಗನ ಸಣ್ಣ ಪಾಪ ಇತ್ತು. ಆ ಪಾಪನ ಕರ್ಕೊಂಬಂದ ಆ ಲಿಂಗರಾಜರು ಕುಂತ ಗಿಡಕ್ಕೆ ಮಾವಿನ ಗಿಡ ಅವ್ರು ಕುಂತಿರೋದು, ಅವ್ರನ್ನ ಪಲ್ಲಂಗ ಹಾಕ್ಕೊಂಡು ಆಗ ಅವರು ಆಶ್ರಮ ಸ್ವಲ್ಪ ರೆಸ್ಟ್ ಮಾಡಾಕತ್ತಿದ್ರು ಬಿಸಿಲು. ಆ ಹುಡುಗರು ಅಲ್ಲಿ ಆಟ ಆಡ್ತಾ ಇದ್ದ. ಇವರೆಲ್ಲ ಹೊಲ ಹರ್ಗಕತ್ತಿದ್ರು. ಹೊಲ ಹರ್ಗಕತ್ತಿದಾಗ ಇವರು ಗಳೆ ಹೊಡಿತಾ ಇದ್ರು, ಮುಂದೋಡ್ ಗಳೆ ಹೊಡಿತಾ ಇದ್ರು ಹೊಡಿತಾ ಆ ಹುಡುಗ ಏನು ಮಾಡಿ ಆಟ ಆಡ್ಕೊಂತ ಆಟ ಆಡ್ಕೊಂತ ನೋಡಿದ್ರೆ ಕೆಂಪಗೆ ಒಂದು ಮಾವಿನ ಹಣ್ಣು ಕಾಣ್ತಿತ್ತು ಗಿಡದೊಳಗೆ. ಹುಡುಗ ಏನು ಮಾಡಿದೆ, ಹೋಗಿ ಒಂದಿಷ್ಟು ಕಲ್ಲು ಹಾಕೊಂಡು ಬಂದ, ನಿಂತ ಕಲ್ಲು ತೊಗೊಂಡು ಆ ಹಣ್ಣಿಗೆ ಹೊಡೆದ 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 ಕಡೆ ಕಲ್ಲು ತ ಹೋಗಿ ಬೇ ಹಣ್ಣು ಬೀಳೇ ಇಲ್ಲ. ಅದು ಬೀಳೆ ಎಲ್ಲ ಕಡೆ ಕಲ್ಲು ಹೋಗಿ ಸಿರ್ಸಂಗಿ ಲಿಂಗರಾಜ ತಲೆ ಬಿದ್ದುಬಿಡ್ತು. ತಲೆಗೆ ಬಿದ್ದ ತಲೆ ಹೊಡೆದು ಬಿಡ್ತು. ತಲೆ ಹೊಡೆದಾಗ ಅವರು ಯಪ್ಪ ಇದೇನು ತಲೆ ಹೊಡಿತಲ್ಲ ಅಂತಂದಾಗ ಮತ್ತೆ ಇಲ್ಲಿ ಆಜು ಬಾಜು ಹರಗುನಿ ಬಂದು ಓಡಿ ಬಂದ್ರು. ಏ ಬಂದು ದೇಸಾಯಿ ತಲೆ ಹೊಡಿತು, ಅವ್ರಿಗೆ ರಕ್ತ ಬಂತು, ಅವ್ನ ಅರಿಬಿ ಕಟ್ಟಿ ಈಗ ದವಾಖಾನೆ ಕರ್ಕೊಂಡು ನಡ್ರಿ, ಇವ್ ಹೊಡೆದವ್ ಯಾರು ಹಂಗೆ ಹಿಂಗೆ ಅವ್ನು ಹೊಡ್ರಿ, ಅವ್ನ ಬಡ್ರಿ, ಅವ್ನ ಗಲ್ಲಿಗೇಸ್ರಿ, ಹಂಗೆ ಹಿಂಗೆ ಅದೇನೇನೋ ಅನ್ನಕತ್ತರು. ಆಗ ಸಿರ್ಸಂಗಿ ಲಿಂಗರಾಜರಪ್ಪ ಅವ್ನು ಹೊಡಿಬ್ಯಾಡ್ರಿ ಬಡಿಬ್ಯಾಡ್ರಿ ಏನೇನು ಮಾಡಬಾರ್ದು. ಅವ ತಿಳಿಲಾರ್ದ ಮಗ ಏನೋ ನನಗೆ ಬೇಕಂತ ಹೊಡಿಬೇಕಂತ ಏನು ಹೊಡಿಲ್ಲ, ಸುಮ್ಮ ಹಣ್ಣಿಗಾಗಿ ಕಲ್ಲು ಹೊಡೆದಾನ. ಆ ಹಣ್ಣಿಗಾಗಿ ಕಲ್ಲು ಹೊಡೆದಾನ. ನಾವು ಹೊಡೆಯೋದು ಬಡಿಯೋದು ಶಿಕ್ಷೆ ಕೊಡೋದು ಏನಾರ ಮಾಡಿದೀವಿ ಅಂದ್ರೆ ಆ ಗಿಡಕನ ಕಡಿಯಕ್ಕೆ ನಾನು ಅಂತ ಅನ್ಸುತ್ತೆ. ಆ ಗಿಡಕನ ಕಡಿಯಕ್ಕೆ ನಾನು ಯಾಕಂತಂದ್ರೆ ಆ ಗಿಡಕ ಕಲ್ಲು ಹೊಡೆದು ಬಡಗಿಲಿ ಬಡಿಸ್ಕೊಂಡು ಏನೆಲ್ಲ ಸಹಿಸ್ಕೊಂಡು ತಿನ್ನಕ್ಕೆ ಏನು ಕೊಡುತ್ತೆ, ಹಣ್ಣು ಕೊಡುತ್ತೆ. ನಾನು ಆ ಹುಡುಗನಿಗೆ ತಲೆಲಿ ಕಲ್ಲಿಲಿ ಹೊಡೆದನಪ್ಪ ಅಂತಂದ್ರೆ ನಾನು ಏನಾರ ಆ ಶಿಕ್ಷೆ ಕೊಟ್ನಿ ಅಂದ್ರೆ ಆ ಗಿಡಕ್ಕೆ ನಾನು ನಾನು ಕಡಿಯಕ್ಕಿನಿ, ಆ ಹುಡುಗನ ಹೊಡಿಯಕ್ಕೆ ಹೋಗ್ಬೇಡ್ರಿ, ಈ ಮಾವಿನ ಗಿಡ ಇರ ಇರ ಎರಡು ಎಕರೆ ಹೊಲಣ ಆ ಹುಡುಗನ ಹೆಸರು ಹಚ್ರಿ ಅಂತಂತ ಅವನ ಹೆಸರು ಸಬ್ ರಿಜಿಸ್ಟರ್ ಕರ್ಕೊಂಡು ಅವನ ಹೆಸರು ನೋಂದು ಮಾಡಿಸಿದ್ರಂತೆ. ಇಂಥ ಪುಣ್ಯವಂತರು ಯಾರ ಇದ್ದಾರ? ಅದಕ್ಕೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ನನ್ನದ ಅಂತ ಭಾವನೆ ಇರಬೇಕು. ಇದು ಎಲ್ಲ ಸಮಾಜ ನಂದ ಅನ್ನಬೇಕು. ಅದು ಒಳ್ಳೆಯವರು ಬರಲಿ ಕೆಟ್ಟವರು ಬರಲಿ, ಒಂದು ಮಾತು ತಪ್ಪಾಗ್ಬೋದು, ಒಂದು ಒಂದು ಮಾತು ಇದನ್ನ ಆಗ್ಬೋದು, ಹ್ಮ್ ಅದನ್ನೆಲ್ಲನೂ ಸಹಕಾರ ಮಾಡ್ಕೊಂಡು ಎಲ್ಲರೂ ಒಂದು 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 ನಾವು ಬಾಂಧವ ಬೆಳೆಸ್ಕೊಂಡು ಎಲ್ಲರೂ ಪ್ರೀತಿಯಿಂದ ಅನ್ಯೋನ್ಯತೆಯಿಂದ ನಾವೆಲ್ಲರೂ ಸಮಾನತೆ ಅಂತಕ್ಕಂಥ ನಮ್ಮಲ್ಲಿ ತಾರ ತಮ್ಮೆ ಹೆಚ್ಚು ಕಡಿಮೆ ಯಾವುದೂ ಇಲ್ಲಂಥ ಭಾವನೆಗಳಿಂದ ನಾವು ಮುಗ್ಗುಡ್ಕೊಂಡು ಹೋದ್ವಿ ಅಂತಂದರೆ ನಾವು ಸಮಾಜ ಕಟ್ಟಕ್ಕೆ ಸಾಧ್ಯ ಆಕೈತಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಹಿತ ಉಪದೇಶಗಳನ್ನು ತಿಳಿತೋ ತಿಳಿಲಿಲ್ಲೋ ಅಥವಾ ತೊದಲ ನುಡಿಗಳಿಂದ ಎರಡು ಮಾತುಗಳು ತಪ್ಪಾಗಿದ್ದರೆ ಕ್ಷಮ ಮಾಡಿ ನನ್ನ ಈ ಸಭೆಗೆ ಒಂದೆರಡು ಮಾತು ಮಾತಾಡಿಬಿಟ್ಟು ಆ ಗುರುವಿನ ಪಾದಕ್ಕೆ ಮರಳು ಸಿದ್ಧನ ಪಾದಕ್ಕೆ ಎರಡು ಮಾತನ್ನು ಅರ್ಪಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಬಾರಪ್ಪ ಕೂಡು. ಇಲ್ಲ ಆಯ್ತು ಈಗ ಒಂದು ಒಂದು ಮಾತು ಹೇಳೋದೈತಿ ಬಾ. ಯಾಕಡೆ ಹೋದ್ರು ಪೂಜಾರರು?
ಜೈ ಜಗದ್ಗುರು ಮರಳು ಸಿದ್ದೇಶ್ವರಾಯ ನಮಃ.
ಪೂಜಾರರು ಯಾಕಡೆ ಹೋದ್ರಲ್ಲ?
ಇಲ್ಲದ್ರಲ್ಲ.